ಸಾಹೇಬ್ರ, ಇವತ್ತಿನ ದಿವಸ ಬಹಳ ಟೆನ್ಷನ್ ಆಗಾಕತ್ತೈತಿ.
50 ವರ್ಷದಿಂದ ಕತೆ ಹೇಳ್ಕೊಂಡ್ ಬಂದಿರಿ, ಸುಮಾರು ನ್ಯೂಸ್ ಪೇಪರ್ ಮ್ಯಾಗಝಿನ್ ನಲ್ಲಿ ಪ್ರಿಂಟ್ ಆಗಿದೆ. ಯಾಕೆ ಟೆನ್ಷನ್ ತಗೋತಾ ಇದ್ದೀರಿ? ರಿಲ್ಯಾಕ್ಸ್ ಆಗಿರಿ.
ಏನ್ ರಿಲ್ಯಾಕ್ಸ್ ಏನ ಹೊಗ ಹೊಗ ಯಾಕ ಬಹಳ ಟೆನ್ಷನ್ ಆಗಾಕತ್ತೈತಿ.
ಬಾಸ್ ಬಾಸ್ ಬಾಸ್, ನೀವು ಟೆನ್ಷನ್ ಫ್ರೀ ಆಗಿರಿ. ಸ್ಟೋರಿ ಡೀಟೇಲ್ಸ್ ಅನ್ನ ಕ್ಲೀನ್ ಆಗಿ ರೀಡ್ ಮಾಡಿದ್ದೇನೆ ನಾನು. ನೀವು ವರಿ ಮಾಡಬೇಡಿ ಬಾಸ್. ಈಗ ನಾವು ಊರ್ ಹತ್ರನೇ ಇದ್ದೀವಿ. ಇವತ್ತು ಸಂಜೆವರೆಗೆ ಎಲ್ಲ ಕವರೇಜ್ ಮಾಡಿ ಆಸ್ ಸೂನ್ ಆಸ್ ಪಾಸಿಬಲ್ ಅದನ್ನು ಟೆಲಿಕಾಸ್ಟ್ ಮಾಡೋ ಹಾಗೆ ಮಾಡ್ತೀನಿ. ನೀವು ಕಟ್ ಮಾಡಿ, ಮೋಸ್ಟ್ಲಿ ಅವ್ರದ್ದು ಫೋನ್ ಬರ್ತಾ ಇದೆ.
ಸರ್, ಬರೀ ಎರಡೇ ಕೊಟ್ಟ ಅವನು.
ಥೋ, ಹೋಪ್ಲೆಸ್ ಫೆಲೋ.
ಫುಲ್ ರಿಸ್ಟ್ರಿಕ್ಷನ್ ಅಂತೆ. ಉಳ್ಕಿದ್ದು ಊರ್ ಜನರ ಹತ್ರ ಅಡ್ಜಸ್ಟ್ ಮಾಡ್ಕೊಂತ ಹೇಳಿ ಕಳ್ಸಿದ ಅವನು.
ಈ ಒಂದು ಊರಿನ ಬೋಗಸ್ ಸ್ಟೋರಿ ಕವರ್ ಮಾಡ್ಬೇಕು, ಇಲ್ಲಿ ಒಂದು ರಿಸ್ಟ್ರಿಕ್ಷನ್ ಬೇರೆ ಅಂತೆ. ಥೋ, ಬರ್ತೇವ್ರಿ, 5 ನಿಮಿಷನಲ್ಲಿ ಅಲ್ಲೇ ಇರ್ತೀವಿ. ಎಲ್ಲ ರೆಡಿ ಇರಾಕ್ ಹೇಳ್ರಿ ಎಲ್ಲರಿಗೂ.
ಓಕೆ, ಬೇಗ ಬನ್ನಿ, ವೇಟ್ ಮಾಡ್ತಾ ಇದ್ದೇವೆ ಎಲ್ಲರೂ. 5 ನಿಮಿಷದಲ್ಲಿ ಬರ್ತಾ ಇದ್ದಾರೆ, ಎಲ್ಲರೂ ರೆಡಿ ಆಗಿರಿ.
ಸುಮ್ಮನೆ ಇರು. ಏ ಬರ ಬರ ಬರಕತ್ತದ ಬಾ, ಲಗುನು ಬಾ. ಏ ಮುಂದಕ್ಕತ್ತ ಬಾ, ನೀನು ಹಂಗ ಮಾಡ್ತೀಯಲ್ಲ. ಏನ್ ಸಾಹೇಬ್ರ, ಎಂಥ ಪ್ರಸಿದ್ಧಿ ಪಡೆದ SSK ಚಾನಲ್ದವ್ರು ಇಂಥ ಗಾಡ್ಯಾಗ ಬರುದಾ?
ಎಷ್ಟೇ ಪ್ರಸಿದ್ಧ ಅಷ್ಟೇ ಸಿಂಪ್ಲಿಸಿಟಿ ಮೇಂಟೈನ್ ಮಾಡ್ತಾರೆ.
ಹಲೋ ನಾನು ವಿಜಯ್, ಇವರು ನಮ್ಮ ಕ್ಯಾಮ್ರಾಮ್ಯಾನ್ ಬಾಬು, SSK
ಹಲೋ,
hello,
ಚಾನೆಲ್ದಿಂದ.
nice to meet you. ಎಲ್ಲರೂ ನಿಮ್ಮನ್ನೇ ಕಾಯ್ತಾ ಇದ್ವಿ.
Oh, I am sorry sir. ನಿಮ್ಮ ಊರಿನ ಕಾಡು ಎಷ್ಟು ಚೆನ್ನಾಗಿದೆ ಅಂದ್ರೆ ಎಂಜಾಯ್ ಮಾಡ್ತಾ ಬಂದ್ವಿ.
ಅದು ನಿಜ ಬಿಡಿ.
ನಿಮ್ಮ ಮಾತು ಕೇಳಿ ನನಗ ಬಹಳ ಆನಂದ ಆತ್ರಿ, ಬಹಳ ಆನಂದ ಆತ್. ನಮ್ಮ ಕಾಡ ಹಂಗೈತ್ರಿ.
ಹ್ಮ್ ಹ್ಮ್ ಹ್ಮ್
ಇವರು ವಿಜಯ್ ಹಾಗೂ ಬಾಬು SSK channel ಇಂದ,
ನಮಸ್ಕಾರ.
ನಮಸ್ಕಾರ.
ಮತ್ತು ಇವರು ಪ್ರತಾಪ್.
ಹ್ಮ್ ಹ್ಮ್ ಹ್ಮ್
ವಿಜಯ್ ಅವರೇ, ಇವರೇ ಇಂಪಾರ್ಟೆಂಟ್ ಪರ್ಸನ್, ಇವರೇ ನಿಮ್ಮನ್ನೇ ಕತೆ ಹೇಳೋದು.
ಅಚ್ಚಾ ಅಚ್ಚಾ ಅಚ್ಚಾ.
ನಮ್ಮೂರಿಂದ ಏಕೈಕ ಸಾಕ್ಷಿ.
ಅವ್ರ ಮಗ ಮಲ್ಲ ಹಾಗೂ ಅವ್ರ ಅಸಿಸ್ಟೆಂಟ್ ಭೂಮಿ. ವಿಜಯ್ ಅವರೇ, ಬೇಗ ಇಂಟರ್ವ್ಯೂ ಶುರು ಮಾಡಿ, ಬಹಳ ಟೈಮ್ ಆಗ್ತಾ ಇದೆ.
ಓಕೆ, ಹೌದು, ತುಂಬಾ ಲೇಟ್ ಆಗಿದೆ. ಬಾಬು, ಕ್ಯಾಮ್ರಾ ಆನ್ ಮಾಡಪ್ಪ, ಇಂಟರ್ವ್ಯೂ ಶುರು ಮಾಡ್ಬಿಡೋಣ.
ಓಕೆ, ಸರಿ ಸರ್.
ಫಸ್ಟ್ ಪ್ರತಾಪ್ ಅವ್ರ ಇಂಟರ್ವ್ಯೂ, ಆಮೇಲೆ ನಿಮ್ದು. ಬನ್ನಿ ಶುರು ಮಾಡೋಣ.
Sir, action.
ವೀಕ್ಷಕರೇ, ದೇವಿ ಗ್ರಾಮ ಹಳ್ಳಿ ಕೇಳಿದ್ದೀರಾ? ಎಸ್, ಅದೇ ಪ್ರಸಿದ್ಧ ದೇವಿ ಗ್ರಾಮ ಹಳ್ಳಿ. ಈ ಕಾಡಿನ ಸತ್ಯ ಹಾಗೂ ರೋಮಾಂಚಕ ಕತೆ ಎಲ್ಲರಿಗೂ ಗೊತ್ತಿರಬೇಕು. ಯಾರು ಕುಡಿದು ಈ ಕಾಡಿನಲ್ಲಿ ಹೋಗುತ್ತಾರೆ ಅವರು ಜೀವಂತ ವಾಪಸ್ ಬರುವುದಿಲ್ಲ. ಕಾರಣ ದೇವಿಯ ಶ್ರಾಪ. ಈ ಕತೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲಂದ್ರೆ don't worry. ಅದೇ ಕಥೆಯನ್ನು ಕವರ್ ಮಾಡೋಕ್ಕೆ ನಾನು ನನ್ನ ಕ್ಯಾಮ್ರಾಮನ್ ಬಾಬು ಜೊತೆ ಬಂದಿದ್ದೇನೆ. ಇವತ್ತು ನಮ್ ಜೊತೆ ಈ ಊರಿನ ಕತೆಗೆ ಸಂಬಂಧಪಟ್ಟಂತಹ ವೆರಿ ಇಂಪಾರ್ಟೆಂಟ್ ಪರ್ಸನ್ ಪ್ರತಾಪ್. ಇವರು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಇವರು ತಾತ ಸತ್ಯ ಹಾಗೂ ರೋಮಾಂಚನ ಘಟನೆಗೆ ಕಣ್ಣಿನಿಂದ ನೋಡಿದ್ದು, ಕಿವಿಯಿಂದ ಕೇಳಿದ್ದು ಏಕೈಕ ಸಾಕ್ಷಿ. ಆ ಸಮಯದಲ್ಲಿ ಪ್ರತಾಪ್ ಮಾತ್ರ ಕೇವಲ 5 ವರ್ಷದ ಬಾಲಕ. ಒಂದೊಂದು ಘೇರಿ ಇವರಿಗೆ ಅವರು ತಾತ ಹೇಳಿದ್ದು ಕೇಳೋಣ ಬನ್ನಿ.
Cut. Okay sir, super super sir.
ನೋಡಿ ಪ್ರತಾಪ್ ಅವರೇ, ಕತೆ ನಿಮ್ಗೆ ಗೊತ್ತೇ ಇದೆ. ನಾನು ಒಂದೊಂದು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ನಿಧಾನವಾಗಿ ಡೀಟೇಲ್ ಅಲ್ಲಿ ನೀವು ಉತ್ತರ ಕೊಡ್ತಾ ಇರ್ರಿ. ನೀವು ಕೇಳೋದು ನನಗೆ, ಕ್ಯಾಮ್ರಾ ಕಡೆ ಮುಖ ಮಾಡಿ ವೀಕ್ಷಕರಿಗೆ ಎಲ್ಲ ಕತೆ ಹೇಳೋದು. ನೀವು ಕೂಡ ಅಲ್ಲೇ ನೋಡ್ಬೇಕು, ಅಲ್ಲಿ ಇಲ್ಲಿ ಬೇರೆ ಕಡೆ ನೋಡಂಗಿಲ್ಲ, ಕ್ಯಾಮ್ರಾ ಕಡೆನೇ ನೋಡ್ಬೇಕು. ಬಾಬು ರೆಡಿನಾ?
ಹಾಂ sir, ready ready. Yes sir. 1 2 3 action.
ವೀಕ್ಷಕರೇ, ದೇವಿ ಗ್ರಾಮ ಇವತ್ತಿನ ದಿನ ಬರುವುದು ಕಾರಣ ಏನಂದ್ರೆ, ಆ ಒಂದು ರೋಮಾಂಚನಕಾರಿ ಸತ್ಯ ಘಟನೆ ಸುಮಾರು ವರ್ಷದ ಹಿಂದೆ ಆಗಿದ್ದು ಇವತ್ತಿನ ದಿನಾನೇ. ಅದಕ್ಕೆ ನಾನು ಇವತ್ತು ಬಂದಿದ್ದೇನೆ, ಈ ಸ್ಟೋರಿ ಕವರ್ ಮಾಡೋಕ್ಕೆ ಬಂದಿದ್ದೇವೆ. ಬನ್ನಿ, ತಡೆ ಮಾಡಲಾರದೆ ದೇವಿ ಗ್ರಾಮದಿಂದ ಏಕೈಕ ವ್ಯಕ್ತಿ ಪ್ರತಾಪ್ ಅವರ ಬಾಯದಿಂದಾನೇ ಕೇಳೋಣ. ನಮಸ್ಕಾರ ಪ್ರತಾಪ್ ಅವರೇ, ನಮ್ಮ ವೀಕ್ಷಕರಿಗೆ ಹೇಳಿ, ಈ ಹಳ್ಳಿಗೆ ದೇವಿ ಗ್ರಾಮ ಹೆಸರು ಹೇಗೆ ಬಂತು?
ಅದು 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 ದೊಡ್ಡ ಗುಡ್ಡ, ಅದು ರಾಜ, ಅದು ರಾಣಿ.
Cut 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 cut. ಏನ್ರಿ ಇಷ್ಟೆಲ್ಲ ಹೇಳಿದ್ಮೇಲೂ ಈ ತರ ಮಾಡ್ತಿರಲ್ಲ ನೀವು? ಮೊದಲು ಪ್ರಶ್ನೆ ಕೇಳ್ರಿ, ಆಮೇಲೆ ನಿಧಾನವಾಗಿ ಉತ್ತರ ಹೇಳ್ರಿ. Babu, one more.
Yes sir, ready, action.
ಏ ತಡಿಯೋ, ಹೇಳ್ತಾರ ತಡಿ.
ಏ, ಏನಾತ್ರಿ ಇವನ್ಗೆ?
ಏನಿಲ್ಲ, ನೀವು 1 2 3 ಅಂತ ಹೇಳಿಲ್ಲಲ್ಲ, ಅದಕ್ಕ ಅವಂಗ ಹೇಳಾಕತ್ತಾನ. ಏ 1 2 3 ಅಂತ ಹೇಳ್ರಿಪ್ಪ ಯಪ್ಪ.
ಬಾಬು.
ಸಾರಿ, ಸರಿ ಸರ್.
ಬಾಬು, ಈಗ ನೋಡಪ್ಪ, 1 2 3 ಎಲ್ಲ ಹೇಳು.
ಓಕೆ ಸರ್, ಹೇಳ್ತೀನಿ. Ready, 1 2 3 action.
Pratap ಅವರೇ, ಈ ಹಳ್ಳಿಗೆ ದೇವಿಗ್ರಾಮ್ ಹೆಸರು ಹೇಗೆ ಬಂತು?
ನೋಡ್ರಿಪ್ಪ, ಆ ಕಾಡಿನ ರಾಜಾಗ 3 ಮಂದಿ ಸ್ವಸ್ತ್ಯಾರ. ಆ 3 ಮಂದಿ ಸ್ವಸ್ತ್ಯಾರ ಒಳಗ ಈಕೆ ಕಡೆಯ ಸೊಸಿ. ಆದ್ರಾಕಿ ಚಾಮುಂಡಿ ದೇವಿ ಮ್ಯಾಲ ಮಹಾಭಕ್ತಿನ, ದೊಡ್ಡ ಭಕ್ತಿ. ಆಕಿ ಹೆಸರು ದೇವಿ ಅಂತ. ಆ ಮೂರನೇ ಸೊಸಿ ಸತ್ತ ಮ್ಯಾಲ ಈ ಹಳ್ಳಿಗೆ ದೇವಿ ಗ್ರಾಮ ಅಂತ ಹೆಸರು ಬಂತು.
ಓ ಹೌದಾ? ದೇವಿ ಸಾವು ಕಾರಣ ಏನು?
ಅದೊಂದು ದೊಡ್ಡ ಕಥೆ ಐತ್ರಿಪ್ಪ ಸಾಹೇಬ್ರ.
<laughs> ಅದೇ ಕತೆನ ನಮ್ಮ ವೀಕ್ಷಕರಿಗೆ ಹೇಳಿ.
ಆದ್ರೆ ನೋಡ್ರಪ್ಪ, ನೀವು ಕೇಳಿದ್ದಂದು ಬರೋಬರಿ ಐತಿ, ಆದ್ರೆ ನಡ್ನಡವು ನೀವು ಪ್ರಶ್ನೆ ಕೇಳಬಾರ್ದು.
ಏ, cut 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 cut.
Okay sir,
ಏ, ನೀವು ಏನ್ರಿ ನಮ್ ಕೆಲ್ಸ ನಮ್ಗೆ ಮಾಡ್ಬೇಡ ಅಂತ ಇದ್ದೀರಲ್ಲ. <laughs> ನೀವು ಕತೆ ಹೇಳ್ತೀರ್ರಿ, ನಾನು ಪ್ರಶ್ನೆ ಕೇಳುವುದು, ಉತ್ತರ ಕೊಡ್ತಾ ಹೋಗ್ರಿ ಅಷ್ಟೇ.
ಹಾ, ಹಂಗಂದ್ರೆ
ಅಂಡರ್ಸ್ಟ್ಯಾಂಡ್ ಆಯ್ತಲ್ವಾ ಬಾಬು? ಕಂಟಿನ್ಯೂ.
ರೋಲಿಂಗ್.
ನೋಡ್ರಿಪ್ಪ, ಬರೋಬ್ಬರಿ ಒಂದು 50 ವರ್ಷಗಳ ಹಳೆ ಕಥೆ ಇದು. ಈ ಕಾಡಿಗೆ ಒಬ್ಬವ ಸುಂದರ ನಿಪುಣ ದಯಾವಂತ ಕಾಡಿನ ರಾಜ ಇದ್ದ. ಅವಾಗ 3 ಮಂದಿ ರಾಣಿಯಾರು. ಅಲ್ಲ, ಈಗ ಅದು ಹೆಸರು, ಆ ರಾಜನ ಹೆಸರು ಹೇಳ್ಬೇಕು ಹೆಂಗ?
Cut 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 it. ನೋಡ್ರಿ, ಪ್ರಶ್ನೆ ಕೇಳೋದು ನನ್ನ ಕೆಲ್ಸ, ನನ್ನ ಕೆಲ್ಸ ನೀವು ಮಾಡಬೇಡ್ರಿ please. Babu, one more.
Okay sir, rolling.
ಆ ಕಾಡ್ರಾಜ ಸುಂದರ, ಬಲಿಷ್ಠ, ಚತುರ, ದಯಾವಂತ ಆ ಕಾಡ್ರಾಜ. ಅವ ಚಾಮುಂಡಿ ದೇವಿಯ ದೊಡ್ಡ ಭಕ್ತ. ಅವಾಗ ನೋಡ್ರಿ 3 ಮಂದಿ ರಾಣಿಯಾರು. ಒಬ್ಬೊಬ್ಬ ರಾಣಿಯರ ಮಸ್ತ್ ಸುಂದರವಂತ ರಾಣಿಯರ, ಬಹಳ ಸುಂದರವತಿಯರು. ಪಾಪ ಪಾಪ ಆ ಕಾಡ್ ರಾಜಾಗ ಒಬ್ಬ ಮಗ. ಆದ್ರವ ಮಹಾ ಆಲಸಿ, ದರಿದ್ರ, ಮಹಾ ಕೋಪಿಷ್ಟ. ಸಾಹೇಬ್ರ, ಅವನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ.
Cut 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 cut. Pratap ಅವರೇ, ಈ ನಿಮ್ ತಾತ ಕಾಡ್ ರಾಜನ್ ಕಡೆ ಏನ್ ಕೆಲಸ ಮಾಡ್ತಾ ಇದ್ರು?
ಅದನ್ನೇ ಹೇಳ್ಬೇಕಂತ ಬಂದಿದ್ಯಾ, ನೀವ ಕೇಳಿದಿರಿ ನೋಡಿ. ನೋಡ್ರಿ, ನಮ್ಮ ತಾತ ಬಬ್ಲು ಪ್ರತಾಪ ಅಂತ ಹೇಳಿ, ಅವ ಮಹಾ ಖಡಕ, ಬಲಿಷ್ಠ, ಮಹಾಚತುರ ಮತ್ತು ಅಮೋಘ ಶಾಂತಿ ಪ್ರಿಯ, ಸಂಸ್ಕಾರಿ ಪುರುಷ.
Cut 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 cut. ಬಹಳ ಫುಟೇಜ್ ತಿಂತ ಇದ್ದಾನೆ, ಕಥೆನೇ ಹೇಳ್ತಾ ಇಲ್ಲ, ಬೋಗಸ್. ಅಲ್ರಿ ಪ್ರತಾಪ್ ಅವ್ರೇ, ಬಬ್ಲು ಪ್ರತಾಪ್ ಅವರು ನಿಮ್ ತಾತ ರಾಜನ್ ಹತ್ರ ಏನ್ ಕೆಲಸ ಮಾಡ್ತಿದ್ರು ಅದ್ ಹೇಳ್ರಿ.
ಅಲ್ಲಿಗೆ ಬರಾಕತ್ತೇನೆ ಸರ್ ಈಗ ನಾನು. ನಮ್ಮ ತಾತ ಬಬ್ಲು ಪ್ರತಾಪ್ ಏನದಾನಲ್ಲ, ಆ ಕಾಡ್ ರಾಜನ ಹತ್ರ ಖಜಾನ್ಸಿ ಆಗಿದ್ರು. ಆ ಕಾಡ್ ರಾಜಾಗ ಲೇವೆ ದೇವಿನ ನಮ್ಮ ತಾತನ ನೋಡ್ತಿದ್ದ ಬಬ್ಲು ಪ್ರತಾಪ್. 24 ತಾಸಿನೊಳಗ 15 ಗಂಟೆ ಆ ಕಾಡ್ ರಾಜನ ಕೆಲಸನ ಮಾಡ್ತಿದ್ದ. ಆದ್ರ ಕಾಡ್ ರಾಜ ಬಹಳ ಹೃದಯವಂತ, ಜನಸೇವಾ ಅಂತಂದ್ರ ಬಹಳ ಪ್ರೀತಿ ಅವಾಗ. ತನ್ನ ಪ್ರಜೆಗಳನ್ನ ಬಹಳ ಪ್ರೀತಿ, ಪ್ರೇಮ, ವಾತ್ಸಲ್ಯದಿಂದ ನೋಡ್ಕೊಂತ ಹೋದ. ಇಷ್ಟೆಲ್ಲ ಆಕ್ಕಿತ್ತಲ್ಲ, ಇದರ ಶ್ರೇಯಸ್ಸೆಲ್ಲ ನಮ್ಮ ತಾತಾಗ ಬರ್ತಿತ್ತು.
ಯಾಕ್ರಿ ಅದು ನಿಮ್ಮ ತಾತನ್ಗೆ ಶ್ರೇಯಸ್ಸು?
ಯಾಕ ಆ ಶ್ರೇಯಸ್ಸು ಅಂತಂದ್ರ, ಕಾಡ್ ರಾಜಾಗ ನಮ್ಮ ತಾತನ ಸಲಹೆ ಅಂದ್ರ ಬಹಳ ನಿಷ್ಠೆ, ಬಹಳ ಪ್ರೀತಿ. ಅದಕ್ಕ
ಹಿಂಗೈತೇನಿದ? ವೀಕ್ಷಕರೇ, ನಾವು ಇವತ್ತು ಪ್ರತಾಪ್ ಅವರ ಕಡೆಯಿಂದ ಕಾಡ್ ರಾಜ ಹಾಗೂ ಅವರ ತಾತನ ಬಗ್ಗೆ ಕೇಳಿದ್ವಿ.
Cut cut.